ಎಲ್ಲ ಆತ್ಮದಲ್ಲಿ ಇದೆ ಅಂತ ನಮ್ಗೆ ಗೊತ್ತು. ಆದ್ರೆ ತಡೆ ಎಲ್ಲಿದೆ ಅಂದ್ರೆ ನಿಮ್ಮ ಸೋಲ್, ನಿಮ್ಮ ಪ್ರಾಣ ಬಂದ್ಬಿಟ್ಟು ಶರೀರದಲ್ಲಿ ಏನು ಅನುಭವಿಸ್ತಾ ಇದೆಯೋ ಆ ಫೀಲಿಂಗ್ ಎಮೋಷನ್ ಮಾಡ್ತಾ ಇದೆ. ಆತ್ಮ ಏನು ಹೇಳ್ತಾ ಇದೆ, ನೀನ್ ನನ್ನ ಜೊತೆ ಅಗ್ರಿಮೆಂಟ್ ಆಗು, ನಾವು ಟೈಮ್ನೇ ಬೈಪಾಸ್ ಮಾಡ್ಬಿಡೋಣ ಅಂತ ಇದೆ. ಡ್ಯಾನಿಯಲ್ಗೆ ಇಲ್ಲಿಂದ ಇಲ್ಲಿಗೆ ಬರುವ ಗ್ಯಾಪ್ ಅಲ್ಲೇ ಅವನು ತಡೆ ಮಾಡಕ್ ಸಾಧ್ಯವಾಯ್ತು. ಆ ತಡೆನ ಹೊಡೆದಾಕೋಕೆ ಮೈಕಲ್ ಬಂದ. ಆದ್ರೆ ಇವತ್ತು ದೇವರು ಹೇಳ್ತಾ ಇದ್ದಾರೆ ನಿಮಗೆ, your sowing is overtaking the reaping. ನೀವು ಬಿತ್ತುವ ಬೀಜ ನೀವು ಕುಯ್ಯೋದಕ್ಕಿಂತ ಫಾಸ್ಟ್ ಆಗಿ ಬೆಳೀತಾ ಇದೆ. ನೀವು ಬಿತ್ತುವ ಬೀಜ ನೀವು ಬೆಳೆಯನ್ನು ಕುಯ್ಯೋದಕ್ಕಿಂತ ಫಾಸ್ಟ್ ಆಗಿ ಬೆಳೀತಾ ಇದೆ. ಅಂದ್ರೆ ಏನರ್ಥ? What is the seed and what is the reaping? Your spirit is overtaking your soul. ನಿಮ್ಮ ಆತ್ಮ ನಿಮ್ಮ ಪ್ರಾಣವನ್ನು ಓವರ್ಟೇಕ್ ಮಾಡ್ತಾ ಇರೋದ್ರಿಂದ ಅಲ್ಲಿ ಸೈತಾನ ಕೂಡ ಸಮಯ ಇಲ್ಲ ಆತ್ಮದಲ್ಲಿರೋದು ನಿಮ್ಮ ಪ್ರಾಣ ಒಪ್ಕೊಳ್ಳೋಕೆ, ಅಂಗೀಕರಿಸೋದಕ್ಕೆ. ಅಂದ್ರೆ ನಿಮ್ಮ ಮೈಂಡ್ ಏನ್ ನಡೀತಾ ಇದೆ ಅಂತ ತಿಳ್ಕೊಂಡು ಅರ್ಥ ಮಾಡ್ಕೊಳ್ಳೋಕ್ ಮುಂಚೆ ದೇವರ ಕಾರ್ಯಗಳು ನೆರವೇರಿದೆ. Receive it in the mighty name of Jesus.